ಅವರು ಒತ್ತಾಯ ಏನಪ್ಪಾ ಅಂತಂದ್ರೆ, ಪ್ರತಿ ಸಾರಿ ಪ್ರವಾಹ ಬಂದಾಗ ತಾತ್ಕಾಲಿಕ ಪರಿಹಾರಗಳನ್ನು ಕೊಡ್ತೀವಿ, ಅದು ತಾತ್ಕಾಲಿಕ ಅಷ್ಟೇನೆ. ಶಾಶ್ವತ ಪರಿಹಾರ ಸಿಗ್ಬೇಕಾದ್ರೆ ಈ ಊರುಗಳನ್ನ ಶಿಫ್ಟ್ ಮಾಡಬೇಕು, ಶಿಫ್ಟ್ ಮಾಡಬೇಕು. ಸೊ ಈ ಭಾಗದಲ್ಲಿ ಈ ಕೃಷ್ಣಾ ನದಿ ಪ್ರವಾಹ ಬಂದಾಗ ಈ ಥರದ ಅನೇಕ ಅನಾಹುತಗಳು ಆಗ್ತವೆ. ಅದೇನೇ ಇರಲಿ, ಪರ್ಮನೆಂಟ್ ಆಗಿ ಶಿಫ್ಟ್ ಮಾಡ್ತಕ್ಕಂಥದ್ದು ಎಲ್ಲ ಜೊತೆಲೂ ಮಾತ್ರ ಎಲ್ಲ ಜಿಲ್ಲೆಯವ್ರನ್ನೆಲ್ಲ ಕರಿತೀನಿ. ಜಿಲ್ಲೆಯವ್ರನ್ನೆಲ್ಲ ಕರೆದು ನಾವು ಒಂದು ಯೋಗ್ಯವಾದಂಥ, ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ
ಸರ್, ಸರಿ ಸರ್. ಸರ್, ಜರ ಇಲ್ಲಿ ಸೈಡ್ ಆಗ್ರಿ. Sir, side side.
ಇಲ್ಲಿ ಸರ್, ಇದೆಲ್ಲ ಸರ್ ಬ್ಯಾಕ್ ವಾಟರ್ ಸರ್.
ಏನೋ ನಿಮಿಷ ಕೈ ಬಿಡ.
ಎಲ್ಲ ಈ ಕಡೆ ನದಿಯಿಂದ ಈ ಕಡೆ ಕರ್ನಾಟಕ ಒಂದು 2 ಮಂತ್ಸ್, 3 ಮಂತ್ಸ್ ಹೋಗ್ತಾರೆ ಸರ್. ಆಮೇಲೆ ಮತ್ತೆ ಹೊಳೆ ಇಳಿದ ಬಳಿಕ ಮತ್ತೆ ಬರ್ತಾರೆ ಸರ್. ಇದೇ ಒಂದೇ ಸೋರ್ಸ್. ಇದನ್ನ ಬಿಟ್ಟರೆ ನಾನು ಇಲ್ಲಿ 30 ವರ್ಷದಿಂದ ಇದನ್ನೆಲ್ಲ ಇದೇನು.
ಅವರು ಒತ್ತಾಯ ಏನಪ್ಪಾ ಅಂತಂದ್ರೆ, ಪ್ರತಿ ಸಾರಿ ಪ್ರವಾಹ ಬಂದಾಗ ತಾತ್ಕಾಲಿಕ ಪರಿಹಾರಗಳನ್ನು ಕೊಡ್ತೀವಿ, ಅದು ತಾತ್ಕಾಲಿಕ ಅಷ್ಟೇನೆ. ಶಾಶ್ವತ ಪರಿಹಾರ ಸಿಗ್ಬೇಕಾದ್ರೆ ಈ ಊರುಗಳನ್ನ ಶಿಫ್ಟ್ ಮಾಡಬೇಕು, ಶಿಫ್ಟ್ ಮಾಡಬೇಕು. ಸೊ ಈ ಭಾಗದಲ್ಲಿ ಈ ಕೃಷ್ಣಾ ನದಿ ಪ್ರವಾಹ ಬಂದಾಗ ಈ ಥರದ ಅನೇಕ ಅನಾಹುತಗಳು ಆಗ್ತವೆ. ಅದೇನೇ ಇರಲಿ, ಪರ್ಮನೆಂಟ್ ಆಗಿ ಶಿಫ್ಟ್ ಮಾಡ್ತಕ್ಕಂಥದ್ದು ಎಲ್ಲ ಜೊತೆಲೂ ಮಾತ್ರ ಎಲ್ಲ ಜಿಲ್ಲೆಯವ್ರನ್ನೆಲ್ಲ ಕರಿತೀನಿ. ಜಿಲ್ಲೆಯವ್ರನ್ನೆಲ್ಲ ಕರೆದು ನಾವು ಒಂದು ಯೋಗ್ಯವಾದಂಥ, ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ
ಸರ್, ಸರಿ ಸರ್. ಸರ್, ಜರ ಇಲ್ಲಿ ಸೈಡ್ ಆಗ್ರಿ. Sir, side side.
ಇಲ್ಲಿ ಸರ್, ಇದೆಲ್ಲ ಸರ್ ಬ್ಯಾಕ್ ವಾಟರ್ ಸರ್.
ಏನೋ ನಿಮಿಷ ಕೈ ಬಿಡ.
ಎಲ್ಲ ಈ ಕಡೆ ನದಿಯಿಂದ ಈ ಕಡೆ ಕರ್ನಾಟಕ ಒಂದು 2 ಮಂತ್ಸ್, 3 ಮಂತ್ಸ್ ಹೋಗ್ತಾರೆ ಸರ್. ಆಮೇಲೆ ಮತ್ತೆ ಹೊಳೆ ಇಳಿದ ಬಳಿಕ ಮತ್ತೆ ಬರ್ತಾರೆ ಸರ್. ಇದೇ ಒಂದೇ ಸೋರ್ಸ್. ಇದನ್ನ ಬಿಟ್ಟರೆ ನಾನು ಇಲ್ಲಿ 30 ವರ್ಷದಿಂದ ಇದನ್ನೆಲ್ಲ ಇದೇನು.